ಯಾಕ ಬಂಗಾರಿ, ಯಾಕೆ ಸಿಟ್ಟು ಮಾಡ್ಕೊಂಡಿದ್ದಿ? ಏನಾಗೈತಿ?
ಮಾತಾಡಕ್ಕೆ ಹೋಗ್ಬೇಡ್ರಿ ನೀವು.
ಯಾಕ ಬಂಗಾರ, ಏನಾಗೈತಿ? ಹಿಂಗ್ಯಾಕೆ ಮಾಡತ್ತೀನಿ? ನಿನ್ನ ಗಂಡ ಕೆಲಸಕ್ಕೆ ನಿಂಗೆ ಇಷ್ಟ ಆಗಲಿಲ್ಲ, ಯಾಕೆ ಬೇಜಾರಾತೇನ? ಪಗಾರ ಕಮ್ಮಿ ಆತಲ್ಲ, ನನಗೂ ಹಂಗೆ ಅನ್ಸತೈತೆ ಖರೆ. ಆದ್ರೆ ಏನು ಮಾಡಲಿ ನಾ? ಈಗ ಮನ್ಯಾಗ ಕುಂತ್ರ ಅದನ್ನಾರ ಕೊಡೋರು ಯಾರು ಹೇಳಿ ನನಗೆ? ಅದಕ್ಕೆ ಕೆಲ್ಸಕ್ಕೆ ಹೊಂಟೇನ.
ನನಗೇನು ಬೇಜಾರಿಲ್ಲ, ನೀವು ಕೆಲ್ಸಕ್ಕೆ ಹೋಗೋದು ನನಗೆ ಖುಷಿನ ಐತಿ.
ಮತ್ತು ಈ ಕಡ್ಸೆ ಹೊಳ್ಳರ ಹೊಳ್ಳಲ್ಲ, ಆ ಕಡ್ಸೆ ಯಾಕೆ ಹೊಳ್ ಕುಂತಿ?
ಏನಿಲ್ಲ, ನಂಗೆ ಹಂಗೆ ಸುಸ್ತಾಗತೈತಿ ಅಂದ್ಕೊಂತೇನೆ. ನೀವು ಹೋಗ್ರಿ, ಮಕ್ಕಳು ಹೋಗ್ರಿ, ಲೇಟ್ ಆಗೈತಿ ಮೊದ್ಲು.
ಬಾಲ ಮತ್ತು ನೀನು.
ಬೇಡ, ಹೋಗ್ರಿ ನೀವು.
ಅಯ್ಯೋ, ಇಷ್ಟ್ಯಾಕೆ ಸಪ್ಪಗಾಗಿದ್ದಿ? ಏನಾಗೈತಿ ಹೇಳರ ಹೇಳು. ಊಟ ಮಾಡಿದ್ದು ಇಲ್ವೋ?
ನಾವಿಬ್ಬರದು ಲವ್ ಮ್ಯಾರೇಜ್ ಹೌದಿಲ್ಲ?
ಅಯ್ಯ ಹೌದಲ್ಲ, ಯಾಕೆ ಹಂಗ್ಯಾಕೆ ಕೇಳತ್ತಿ?
ಒಂದಿನ ನನ್ನ ಮ್ಯಾಗ ಪ್ರೀತಿ ತೋರಿಸಿದಾರಿ ಮದುವೆ ಆದಾಗಿಂದ. ನಾನು ನೋಡೇ ನೋಡತ್ತೀನಿ. ಈ ವರ್ಷ ಸನೇ ಆತು ನಮ್ಮ ಮದುವೆ ಆಗಿ ಬಂದ. ನಮ್ಮ ಅಪ್ಪ ಅಮ್ಮ ಎಷ್ಟು ದ್ವೇಷ ಮಾ ಕಟ್ಕೊಂಡು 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 ಅವ್ರ ಮದುವೆ ಆದ, ನಿಮ್ಮನ್ನು ಮದುವೆ ಆದ್ನ ಬ್ಯಾಡ ಬ್ಯಾಡ ಅಂದರು. ಮದುವೆ ಆಗಿ ಮೂರು ತಿಂಗಳಿಗೆ ಕೆಲಸ ಬಿಟ್ಟು ಬಂದೀನಿ. ಮನೆಯೆಲ್ಲ ನಡ್ಸ್ಕೊಂಡು ಹೋದ್ನೆ. ನಿನ್ನ ತಮ್ಮನ ಸಾಲಿ ಕೊಟ್ನೆ, ಕಾಲೇಜ್ ಖರ್ಚು ಕೊಟ್ನೆ, ನಿಮ್ಮ ನಿಮ್ಮ ಅಪ್ಪಗೆ, ನಿಮ್ಮ ಅಮ್ಮಗ, ಮತ್ತು ಯಾವತ್ತೂ ಒಬ್ಬ ಬಂದಾಳಿ ಆಯಿ ಅನ್ಕೊಂಡು ಆಕಿಗೆ ಎಲ್ಲರಿಗೂ ನಾನು ದುಡ್ಡು ಹಾಕತ್ತೇನೆ. ಇಷ್ಟು ದಿನ ತನಕನೂ ನಾನು ದುಡ್ಡು ಹಾಕಿದ್ದೇನೆ. ಮತ್ತು ಇಂಥಾರ ಹೊಳ್ ಮ್ಯಾಲೆ ಮಕ್ಕಳು ಮಾಡ್ಕೊ ಮಕ್ಕಳು ಮಾಡ್ಕೊ ಅನ್ನತ್ತಾರ. ಇವದನ್ನೆಲ್ಲ ಬಿಟ್ಟು ನೀ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಹೊರತು ನನಗೆ ಒಂದೇನಾರು ಸಪೋರ್ಟ್ ಮಾಡಿದ್ದೀನಿ ನೀನು? ಹೇಳಿ ನೋಡೋಣ.
ನಾ ಏನು ಮಾಡ್ಲಪ್ಪಿ, ಸಿಚುವೇಶನ್ ಹಂಗಿತ್ತು, ನಾರ ಏನು ಮಾಡೋಕ್ಕಾಕತ್ತೆ ಹೇಳಿ ನೋಡೋನು. ನಾ ಏನು ಬೇಕಂತ ಹಂಗೆ ಮಾಡಿದ್ದೇನೆ ಹೇಳು? ನಂದೇನು ತಪ್ಪೈತೆ ಹೇಳು.
ನಿಂದೇನು ತಪ್ಪೈತಿ ಅಂತ ನಾ ಹೇಳತ್ತಿಲ್ಲ ನಿನಗೆ. ಒಂದು ಸ್ವಲ್ಪರ ನನಗರ ಟೈಮ್ ಕೊಡೋದು, ನನಗೆ ಟೈಮರ ಕೊಡ್ತೀನಿ ಸ್ವಲ್ಪರ ಹೇಳಿ ನೋಡು. ನಿನಗರ ಸಮ ಅನಿಸುತ್ತೇನೆ ಹೇಳ. ನೀ ನಾ ಕೇಳೋದು ನಿನಗೆ ತಪ್ಪು ಅನಿಸ್ಬೋದು ಕರೆ, ನೀವು ನಾ ನೀ ನೀ ನನಗೆ ಟೈಮ್ ಕೊಡತ್ತಿ ಅಂತ ನನಗೆ ಫೀಲರ್ ಆಕತ್ತೇನು ಹೇಳು.
ಅಪ್ಪಿ, ಹಿಂಗೆಲ್ಲ ಸಿಟ್ಟು ಮಾಡ್ಕೊಂಡು ಕೂಡಬೇಡ. ನಾನು ನೀನ ಸಪೋರ್ಟ್ ಮಾಡಕ್ಕೆ, ನೀ ಬಿಟ್ರೆ ಯಾರು ಮಾಡೋರು ಹೇಳು? ಮನ್ಯಾಗ ಇನ್ನೂ ತಮ್ಮನ ಮದುವೆ ಐತಿ, ಅಪ್ಪ ಅಮ್ಮ ವಯಸ್ಸಾಗೈತಿ, ಯಾರು ಮಾಡೋರು ಹೇಳಿ ನೋಡೋನು.
ಎಲ್ಲ ಅರ್ಥ ಮಾಡ್ಕೊಂಡು ನಾನು ಹೋಗತ್ತೇನೆ ಇಲ್ಲಿನ ಜೋಡಿ. ಮತ್ತು ಯಾಕೆ ನೀ ನನ್ನ ಜೋಡಿ ಹಂಗೆ ಮಾಡ್ತಿ ಹೇಳು? ಒಂದೀಟು ಚಂದಾಗಿ ಮಾತಾಡುವಲ್ಲಿ, ಟೈಮ್ ಕೊಡುವಲ್ಲಿ ನನಗೆ. ಎಲ್ಲ ಸಹಿಸ್ಕೊಂಡು ಹೊಂಟೇನಿಲ್ಲ. ಹೆಂಗಾಗಿದೆ ನೋಡಿ ನಾ ಮದುವೆ ಆದ್ಮ್ಯಾಗ. ಒಂದು ಸ್ವಲ್ಪ ನನ್ನ ಕಡೆ ಟೈಮ್ ಕೊಡತ್ತಿ, ಒಂದು ಸ್ವಲ್ಪ ನನ್ನ ಕಡೆ ಗಮನ ಕೊಡತ್ತಿ ನೀನು?
ಗೊತ್ತೈತೆ ನನಗೇನೂ ಆಗತ್ತಿಲ್ಲ ಅಂತಂದು. ಯಾಕೆ ಬೇಜಾರು ಮಾಡ್ಕೊಂಡು? ಎಲ್ಲರೂ ಹೋಗ್ಬರೋಣ ಹೇಳು, ಅಡ್ಡಾಡಕ್ಕೆ ಹೋಗ್ಬರೋಣ ನಡಿ ಒಂದೆರಡು ದಿನ.
ಎಲ್ಲೂ ಬೇಡ, ನಾವು ಬೇರೆ ಮನೆ ಮಾಡೋಣ ನಡಿ. ನನಗೆ ಇಲ್ಲಿ ಇರೋಕೆ ಆಗವತ್ತು. ನನಗೆ ನಿಮ್ಮ ಆಯಿ ಮಾತು ಕೇಳಿ ಕೇಳಿ ನನಗಂತೂ ಕುತ್ತಿ ಗುರ್ಲು ಹಾಕೊಂಡಂಗೆ ಆಗತ್ತದ ನನಗೆ. ನಾನು ನಿನ್ನ ಹಿಂದೆ ಓಡಿ ಬಂದ ಅನ್ನೋ ರೇಂಜಿಗೆ ಮಾತಾಡ್ತಾಳೆ ನಿಮ್ಮ ಆಯಿ.
ಆಕಿ ಹಂಗದಾಳ, ನೀ ಯಾಕೆ ಅಕ್ಕಿ ಮಾತು ತಲೆ ಹಾಕ್ಕೊಳತ್ತಿ? ಆಕಿ ಮೊದ್ಲಿಂದನೂ ಹಂಗದಾಳ.
ಅಲ್ಲೋ ಮಾರ, ಇದ್ರಕಿ ಮನ್ಯಾಗ ಇರ್ಲಕ್ಕಿ ನನ್ನ ಮನೆಗೆ ಬಂದು ನಂದು ನಾ ದುಡ್ದು ತಂದು ದುಡ್ದು ಹಾಕಿದ್ದನ್ನು ತಂದು ತಿಂದು ನನಗೆ ಯಾವಾಗ ಈಕಿ ಅನ್ನ ಕೇಳ ನನಗೆ ಅನಿಸ್ಕೊಳಕ್ಕೆ ಆಗೋದಿಲ್ಲಪ್ಪ. ಈಗ ಹೇಳಿದಿನ, ನನಗೆ ಅನಿಸ್ಕೊಳಕ್ಕೆ ಆಗೋದಿಲ್ಲ ಅಂದ್ರೆ ಆಗೋದೇ ಇಲ್ಲ, ಜರೂರು ಆಗೋದಿಲ್ಲ ನನಗಿನ್ನ. ಇಷ್ಟು ದಿನ ತಡ್ಕೊಂಡು ನಿನ್ನ ಕೆಲಸ ಇಲ್ಲ ಅಂತ ಇಷ್ಟು ದಿನ ತಡ್ಕೊಂಡು ಕುಂತಿದ್ನೆ ಅಷ್ಟೆ. ಇನ್ನು ಮ್ಯಾಗ ನಾನು ತಡ್ಕೊಂಡು ಕುಂದ್ರಕ್ಕೆ ಆಗೋದು ನೋಡು. ಬ್ಯಾರೆ ಮನೆ ಮಾಡೋಣ ಹೇಳು, ಇಲ್ಲ ನಾ ತವ್ರ ಮನೆಗೆ ಹೋಗ್ತೇನೆ.
ನೀನ ಹಿಂಗಂದ್ರೆ ಯಾರು ಹೇಳಿ ನನ್ನ ಸಪೋರ್ಟ್ ಮಾಡಾರ?
ಸಪೋರ್ಟ್ ಮಾಡಕ್ಕೆ ನಾ ಅದೇನು ನಿನಗೆ ಇಲ್ಲ ಅಂತ ಹೇಳಿ, ನೀ ನೀ ಮದುವೆಗಿಂತ ಮೊದಲು ಹಂಗೆ ನೋಡ್ಕೋತೇನೆ ಹಿಂಗೆ ನೋಡ್ಕೋತೇನೆ ಅಂತ ಎಷ್ಟೆಲ್ಲ ಹೇಳಿದ್ದೀನಿ ನನಗೆ. ಅಂದ್ರೆ ಒಂದು ಪರ್ಸೆಂಟರ ನೋಡ್ಕೊಳತ್ತೀನಿ ನಾನು.
ನಿನಗೆ ಗೊತ್ತೈತೆಲ್ಲ ಸಿಚುವೇಶನ್, ಮತ್ತೆ ಹಿಂಗೆ ಮಾತಾಡಿರಿ ನೀ ಹೆಂಗೆ ಹೇಳು?
ಸಿಚುವೇಶನ್ ಗೊತ್ತಿದ್ದಕ್ಕೆ ಇಷ್ಟು ದಿನ ಎಲ್ಲ ತಡ್ಕೊಂಡು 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 ಬಂದೇನ. ಒಂದು ಹುಡುಗಿ ಎಷ್ಟು ತಡ್ಕೋಬೇಕಲ್ಲ ಅದಕ್ಕಿಂತ ಜಾಸ್ತಿನ ತಡ್ಕೊಂಡೆನ. ನಿಮ್ಮ ಆಯಿ ಮಾತಾಡೋ ಮಾತು ಕೇಳ ನಾ ನಿನ್ನ ಬೆನ್ನು ಹತ್ತಿ ಓಡಿ ಬಂದು ಮನೆಗೆ ಸೇರ್ಕೊಂಡು ನನ್ನ ರೇಂಜಿಗೆ ಮಾತಾಡೋದಾಳಕ್ಕೆ. ನಾನು ನಿನ್ನ ಲವ್ ಮಾಡಿ ಮದುವೆ ಆದ್ರೆ ನಮ್ಮಪ್ಪ ನಿನಗೆ ಏನು ಕೊಟ್ಟಿಲ್ಲ, ಹಂಗೆ ಮಾಡಿ ಮದುವೆ ಮಾಡಿ ಕಳ್ಸ್ಯಾನು. ನನ್ನ ಮೈ ತುಂಬ ಬಂಗಾರ ಮಾಡಿ ಕಳ್ಸಿದ್ದವ. ನಿನ್ನ ಮನೆ ಕಷ್ಟ ತೀರ್ಸಕ್ಕೆ ನಾ ಒಯ್ದು ಸಾಡ ಇಟ್ಟು ಬಂದೆ ಒಂದು ಬ್ಯಾಂಕ್ನಾಗ ಒಯ್ದು. ನನಗೆ ಹೆಂಗೆ ಆಗ್ಬೇಕು ಹೇಳಿ ನೋಡು ನೀನು. ಹಾಂ, ಮೊನ್ನೆ ಊರಿಗೆ ಹೋದಾಗ ಅಪ್ಪ ಕೇಳ್ತಾನೆ, ಬಂಗಾರ ಯಾಕೆ ಹಾಕೊಂಬಂದಿಲ್ವಾ, ಏನಾಗೈತಿ ಅಂತ ಕೇಳ್ತಾನೆ. ಏನು ಹೇಳಿ ನಾನು? ಬ್ಯಾಂಕ್ನಾಗ ಅಡ ಇಟ್ಟೇನಿ, ನೀನು ಹಳ್ಯಾಗ ಕೆಲಸ ಹೋಗಿತ್ತು ಅಂತ ಹೇಳಕ್ಕತ್ತಿ ಹೇಳು. ನಿನ್ನ ಮನೆ ಹೊಟ್ಟೆ ತುಂಬ್ಸಾಕ ನಾ ಯಾಕೆ ನಾನು ಬಂಗಾರ ಅಡ ಇಡ್ಬೇಕು ಹೇಳು? ಹಾಂ, ನಂದೇನು ಜರೂರತ್ತೆ ಅಂತ ಹೇಳಿ ನಾನು ಇಡೋದು. ಹ್ಞೂ
ಅಪ್ಪಿ, ನನಗೆಲ್ಲ ಅರ್ಥ ಆಕತ್. ನೀವು ಒಂದು ಆರು ತಿಂಗಳು ಟೈಮ್ ಕೊಡು ನನಗೆ, ನೀನು ಬಂಗಾರ ಎಲ್ಲ ಬಿಡಿಸ್ಕೊಡ್ತೇನೆ. ನನ್ನ ಮ್ಯಾಲೆ ನಂಬಿಕೆ ಇಡ್ ನೀನು.
ಆಗೋದಿಲ್ಲಪ್ಪ, ನನಗೆ ಮಿತಿ ಮೀರಿ ಹೋಗೈತಿ ಮನ್ಯಾಗ.
ಹಂಗೆಲ್ಲ ಅನ್ಬ್ಯಾಡ ನೀ, ಸುಮ್ಮಿರಿ. ಏನಾಗೋದಿಲ್ಲ, ಒಂದು ಎರಡು ದಿನ ಆಯಿ ಹೊಕ್ಕಾಳ ಊರಿಗೆ, ಆಮ್ಯಾಗ ನಾವು ಆರಾಮಿರೋಣತ್ತ.
ಹೋಗೋದಿಲ್ಲ, ನನ್ನ ಜೀವ ತೊಗೊಂಡು ಹೊಕ್ಕಾಳಕ್ಕೆ ಊರು ಹುತು ಮೂಳಿ ದರಿದ್ರ ಮೂಳಿ. ನನಗೆ ಸಾಕಾಗೈತಿ, ತುಂಬ ದೊಡ್ಡವ್ರ ಅನಬಾರ್ದು ಅಂತ ತಡ್ಕೊಂಡೆ ನಾನು. ನನಗೆ ಆಗೋದಿಲ್ಲ, ಬೇರೆ ಮನೆ ಮಾಡೋದು. ನಿಮ್ಮ ಅಪ್ಪ ಹೋಗಿ ನೀ ಮಾತಾಡಿದ್ರೆ ಮಾತಾಡಿಲ್ಲ, ನಾನೇ ಮಾತಾಡ್ತೇನೆ.
ಏ ಕೇಳ, ಏ ಕೇಳಿಲ್ಲ, ಹಂಗ್ಯಾಕೆ ಹೊಂಟಿ?
ಮೂರು ಸಮಯ ಎಲ್ಲ ಮಾತಾಡ್ಸ್ಬೇಡ ನನ್ನ, ಸುಮ್ಮ ಮಕ್ಕೋತನ ಕಾಡ್ಬೇಡ ನನಗೆ.
ಯಪ್ಪ ಛೇ, ನಾನು ಹಂಗೆ ಮಾಡಿದ್, ನೀ ಟೈಮ್ ಕೊಡ್ಬೇಕಿತ್ತು ಅಕ್ಕಿ. ಅಕ್ಕಿ ಮಾತಾಡಿದ್ರಾಗ ಏನು ತಪ್ಪಿಲ್ಲ ಬಿಡು.